ಕೊಪ್ಪಳ ಜಿಲ್ಲೆ ಯಲ್ಬುರ್ಗ ತಾಲೂಕಿನ ಬಂಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು ಶ್ರೀಧರ ಮುರಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ದಿವ್ಯ ಸಾನಿಧ್ಯ ವಹಿಸಿದ್ದರು ನೆಡಗುಂದಿ ಕೊಪ್ಪದ ಶಾಖಾ ಶಿವಯೋಗಿ ಮಂದಿರದ ಅಭಿನವ ಚನ್ನಬಸವ ಸ್ವಾಮೀಜಿ ಮಂಗಳೂರಿನ ಅರಳೆಲೆ ಕಟ್ಟಿಮನಿ ಹಿರೇಮಠದ ಸಿದ್ದಲಿಂಗ ಸ್ವಾಮೀಜಿ ಕುಷ್ಟಿಗಿಯ ಮದ್ದಾನೇಶ್ವರ ಹಿರೇಮಠದ ಕರಿಬಸೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿ ಇಂದಿನ ಕಲಿಯುಗದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಎಲ್ಲ ದೈವಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿದ್ದಾನೆ ವೀರಭದ್ರನನ್ನು ಮನೆ ದೇವರೆಂದು ಅಸಂಖ್ಯಾತ ಭಕ್ತರು ಪೂಜಿಸುತ್ತಾ ಬಂದಿದ್ದಾರೆ ವೀರಭದ್ರೇಶ್ವರರು ಜನಮನದ ನಿತ್ಯ ಬದುಕಿನ ದೇವನಾಗಿ ಜಂಗಮ ಸ್ವರೂಪನಾಗಿದ್ದಾನೆ ಎಂದರು ಇದೇ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನ ರುದ್ರಾಭಿಷೇಕ ಗಣಪತಿ ಪೂಜಾ ನವಗ್ರಹ ಪೂಜಾ ರುದ್ರಹೋಮದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು ಪೂರ್ಕಿ ಚಲುವಾಗ ತಾಶ್ರೇಂಡಕ್ಕೆ ಬರ್ತಿನೆ ತಿಳ್ಕೊಂಡು ಅಪಾರ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಆಶೀರ್ವಾದ ಮಾಡಿದ ಪೂಜರಿಗೆ ಚಪ್ಪಾಳ ಮುಖಾಂತರ ಅವರಿಗೆ ಬಂದುವಾರವನ್ನು ಗೌರವ ಸಮರ್ಪಣೆ ಮಾಡ್ತಾ ದಯವಿಟ್ಟು ಯಾರು ಓಡ್ಬಿಟ್ರಿ ಓಕೆ ಅದನ್ನು ಕೂಡಿಸಿ ಕಂಪನಿಯನ್ನ ತಾವೆಲ್ಲ ಬಹಳ ಪ್ರತಿ ಶ್ರದ್ಧೆಯಿಂದ ಅದನ್ನ ಆಚರಣೆಯನ್ನ ಮಾಡಿದ್ದೀರಿ ದೇವಾಲಯಗಳು ಮಠಗಳು ಎದಕ್ಕ ಬೇಕಪ್ಪ ಅಂತ ಅಂದ್ರೆ ನಾವು ಹನ್ನೆರಡು ತಿಂಗಳು ಸಹಿತ ನಮ್ಮ ಸಂಸಾರ ಜಂಜಾಟದಲ್ಲಿ ನಾವಿರುವಂತ ಜನ ಆ ಸಂಸಾರ ಜಂಜಾಟದೊಳಗಿರುವಂಥ ಜನರಿಗೆ ಏನಾದರೂ ನಮ್ಮ ಪೂರ್ವಜರಾಗಿರ್ಬೋದು ನಮ್ಮ ಹಿರಿಯರಾಗಿರ್ಬೋದು ಈ ದೇವಸ್ಥಾನಗಳನ್ನು ಮಠಗಳನ್ನು ಯಾಕೆ ಮಾಡಿದ್ದಾರಪ್ಪ ಅಂತಂದರೆ ಈ ಮನಸ್ಸಿಗೆ ಏನಾದರೂ ನೋವಾದಾಗ ಮನಸ್ಸಿಗೆ ಏನಾದರೂ ಆದಾಗ ಅವುಗಳನ್ನು ಹಗರಾಗುವಂಥ ಯಾವ ರೀತಿಯಪ್ಪ ಅಂತಂದರೆ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಮಠಗಳಿಗೆ ಹೋಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ಆ ದೇವಸ್ಥಾನದೊಳಗೆ ಹೋಗಾಗಿ ಹೋಗಿ ನಾವು ಏನಾದರೂ ಬಂತು ಕುಂತೀವಪ್ಪ ಅಂತಂದರೆ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಸಿಗುತ್ತೆ ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು ಸುಮಾನಗಳು ದೂರ ಆಗುತ್ತಂತೇಳಿ ನಮ್ಮ ಪೂರ್ವಜರು ಹಿರಿಯರು ದೇವಾಲಯ ದೇವಸ್ಥಾನ ಮೂರು ಏನಲ್ಲ ಅಧಿಕ ಕಲಾದಿಗೆ ಅದನ್ನು ಆರ್ಡರ್ ಕೊಟ್ಟು ಬಂದರು ಆದ್ರೆ ಸರಿಯಾದ ಟೈಮ್ಗೆ ಬಾರದ್ರಿಂದ ಅಥವಾ ರಾಜಯೋಗ ಇಲ್ಲದೆ ಇರೋದ್ರಿಂದ ಇವತ್ತು ಮೂರ್ತಿ ರಾಜ ದಿನ ಮೂರ್ತಿ ಸ್ಥಾಪನೆ ಆಗ ಈ ಗ್ರಾಮದ ಎಲ್ಲ ತಾಯಂಗರಲ್ಲಿ ಮತ್ತು ನನ್ನ ಯುವ ಮೆತ್ತ ನನ್ನ ಹಿರಿಯರಲ್ಲಿ ಯುವ ಮೆತ್ತಲ್ಲಿ ಒಂದು ಕಳಕಳೆಯ ಜ್ಞಾಪನ ವಿರಣ್ಯನ ಗುಡಿ ಪಕ್ಷಿ ಒಳಗಾಗೈತೆ ಗುಡಿಯೂ ಬಹಳ ಚೆಂದ ಆಗೈತೆ ಆದ್ರೆ ಅಲ್ಲಿ ಊರೆಲ್ಲ ಹೋಗೈತೆ ಕೂಡೆಲ್ಲ ಅಪ್ಪತ್ತು ಗುಡಿ ಸುತ್ತಲೂ ಎಲ್ಲ ಮನೆ ಇವ ಸಪೇಟ್ ಆಗ್ಯಾವ ನಾನು ಕಳೆ ಕಳಿಗೆ ಮಾಡ್ಕೊಳ್ಳೋದಿಷ್ಟ ಅಲ್ಲಿ ಒಂದು ನಾಲ್ಕಾರು ಮನೆ ಜಾಗ ಕೊಟ್ರೆ ದೊಡ್ಡ ಮನಸ್ಸು ಮಾಡಿ ಕೊಟ್ರೆ ಅದು ಸರ್ಕಾರದಿಂದ ಸ್ವಲ್ಪ ಸ್ವಲ್ಪ ಗಡ್ಡ ಮಾಡುವ ನಾನು ಸ್ವಲ್ಪ ನಾನು ಹೇಳಿ ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ ಮನೆ ಕಂಟು ಸುಸ್ತರಾಗೈತೆ ಯಾಕಂದ್ರೆ ಇಸ್ಯಿಂದ ನಾನು ಕಲ್ಲು ಮಣ್ಣು ಓಡಬೇಕಲ್ಲ ಮತ್ತಿನ ಆಗಿನ ಪರಿಸ್ಥಿತಿ ಬಹಳ ಕಷ್ಟ ಅಲ್ಲಿಗೆ ಅವ್ರಿಗೆ ಜನತಾ ಮನೆ ಮಾಡ್ಕೊಟ್ಟಿವಿ ಅವರು ಹೋಗ್ಯಾರ ಅಂದ್ರೆ ಮನೆ ಮಾಡ್ಕೊಂಡು ಆರಾಮಾದ್ರ ಅವು ಬಿಳುಬಿದ್ರ ಈಗ ನನಗನ್ಸತ್ತ